ಆಯಿ ಸಿರಿ ಹರಿಬೇಕತ್ತ.
ಆಹಾ.
ನೀವೇನ ಆಯಿ ಸಿರಿ ಹರಿಲಕ್ ಬಂದ್ರ ಡೋಳ್ ಹಾಡ ಆಡ್ಲಕ್ ಮಾಡ್ತದ್ರಿ ಇಲ್ಲಿ?
ಹೌದು ಹೌದು.
ಹೌದು ಹುಲಿಯ.
ಮತ್ತೆ
ಆಯನೆ ಈಯನೆ ಆಯನೆ ಈಯನೆ ಯಾವದ ವರನೆ ಯಾವದ ವರನೆ ತಂದೆ ಮುರಪ್ಪನ ಮೊದಲನೆ ತಂದೆ ಮುರಪ್ಪನ ಮೊದಲನೆ.
ಉಮರಾಣಿ ಪಿಂಟು ಮಾಸ್ತರ್ನ ಖದ್ಯಾಗ ಹಾಕಿ ಮ್ಯಾಲ ಏನ್ ಇಡ್ತಾರತ್ತ?
ಮಣ್ಣು ಮುಚ್ಚಿ ಮ್ಯಾಗ ಕುಡ್ತಾರತ್ರಿಪ್ಪ ನೆತ್ತಿ ಮ್ಯಾಗ.
ಮಾಸ್ತರ್ ನೀ ಎಲ್ಲ ಇನ್ನ ಎಷ್ಟು ವರ್ಷ ಎಷ್ಟು ಫಳ ಕುಡ್ತಿ ಕುಡ್.
ಹೌದು ಹೌದು.
ನಿನ್ನ ಮುಂದೆ ಸಡ್ಡ ಹೊರಂಗ್ ಮಾತು ಮಾತಾಡ್ಲಿಕ್ರೆ ನನ್ನ ಹೆಸರು ಉಮರಾಣಿ ಪಿಂಟು ಮಾಸ್ತರ್ನ ಅಲ್ಲ.
ಹೌದು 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 ಹೌದು.
ಊರಾಗ ಬಂದಿವಪ್ಪ ಅಂದ್ರೆ ಪಿಂಟು ಹವಾ ಮಾಡ್ಕೋಬೇಕತ್ತಾನು.
ಹಾ, ಯೂಟ್ಯೂಬ್ ಐತಂತಿ ಯೂಟ್ಯೂಬ.
ಮಾಸ್ತರ್ನ ಹವಾ ಮಾಡ್ಕೊಳಕ್ ಮೊದಲ ಬಂದಿಲ್ಲ.
ಹೌದು, ಯೂಟ್ಯೂಬ್ದಾಗ ಪಿಂಟು ಉಮರಾಣಿ ಚಾನಲ್ ಅಂತ ಹೇಳಿ ಹೊಡೆದ್ರ.
ಹಾಡು ಅಗದಿ ಚಂದಂಗ ಹೊಡ್ದ ಹಂಗ್ಯಾಕ ಗತ್ತ ತೆಗದ್ರಿ ಏನ?
ಹಾ ಹಾ. ಹೌದು ಹೌದು.
ಇನ್ನೊಂದ್ ಮಾತು ಹೇಳ್ಯಾರ ಸರ, ಇನ್ನೊಂದ್ ಮಾತ.
ಏನ್ ಹೋಗಾಗ ಹೋಗಾಗ ಕಮಿಟಿ ಅವ್ರು ನಿಮ್ಗೆ 10 ರೂಪಾಯಿ ಕಮ್ಮಿ ಕೊಟ್ರೆ ತಗೊಂಡ್ ಹೋಗ್ತೀರಿ.
ಹಾ ಹಾ.
ಓಂ ಶ್ರೀ ಮುರಸಿದ್ದೇಶ್ವರಾಯ ನಮಃ.
ಪೂಜಿಸಿದವರೆಲ್ಲ ಪಂಡಿತರಲ್ಲ.
ಹೌದು ಹೌದು.
ಹೌದಲ್ಲ? ಶಾಸ್ತ್ರ ಓದಿದವರೆಲ್ಲ ಶಾನೆ ಆಗಲ್ಲ, ಓದಿ ಪೂಜಿಸಿದವರೆಲ್ಲ ಪಂಡಿತರಲ್ಲ.
ಹಾ ಹಾ ಅಲ್ಲ.
ಕ್ಯಾವಿ ಅರಿಬಿ ತೊಟ್ಟವರೆಲ್ಲ ಸಾಧುಗಳಲ್ಲ.
ಹೌದು ಹೌದು.
ಬಂಗಾರ ಹೆಂಗೆಂಬುದು ವರಿಗೆ ಹಚ್ಚಿ ನೋಡಂದ ನನ್ನ ಕುಮಾರ ಕಕ್ಕಯ್ಯ.
ಹೌದು ಹೌದು. ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ವೀರನ ಇವತ್ತಿನ ದಿವಸ ಶಾಸ್ತ್ರ ಓದಿದವ್ರು ಎಲ್ಲಾ ಶಾನೆ ಹೆಂಗಾಗಲ್ಲ ಅಂದ್ರ, ಇವತ್ತಿನ ದಿವಸ ಶಾಸ್ತ್ರ ಓದ್ತಾರು, ಬಲ್ಲಂಗ ತಿಳ್ಕೊತಾರು.
ಆಹಾ, ಹೆಂಗ್ರಿಪ್ಪ? ಹಾ ಹಾ.
ಏನ್ ಮಾಡೋದು? 90 ಹೊಡೆದ
ಆಹಾ, ಗಟ್ಟರದಾಗ ಉಳ್ಳಾಡ್ಕೋತ ಬರೋದ್ರಿಪ್ಪ.
ಮತ್ತೇನ್ ಮಾಡ್ತಾರ? ಅವ ಪುಸ್ತಕ ತಂದ ಏನಪ್ಪಾ ಜಗಲಿ ಮ್ಯಾಲ ಇಟ್ಟು ಪೂಜೆ ಮಾಡ್ತಾರ.
ಆಹಾ, 1 ರೂಪಾಯಿ ಒಂದ್ ಕಡೆ ಹಚ್ಚಿ ಬೆಳಗ್ತಾರ.
ಅವರ ಯಾವತ್ತೂ ಪಂಡಿತರಾಗಲ್ಲ.
ಆಹಾ.
ಕ್ಯಾವಿ ಅರಿಬಿ ತೊಟ್ಟು ಹೊಟ್ಟಿ ತುಂಬಿಸ್ಕೊಳ್ಳೋ ಸಲುವಾಗಿ ಭಿಕ್ಷೆ ಬೇಡ್ತಾರ.
ಆಹಾ.
ಅವರ ಯಾವತ್ತೂ ಸಾಧುಗಳಲ್ಲ.
ಹೌದು ಹೌದು ಹೌದು.
ಇವತ್ತಿನ ದಿವಸ ಬಂಗಾರ ಹೆಂಗೆಂಬುದನ್ನು ನೋಡುದಿತ್ತಂದ್ರ ವರಿಗಲ್ಲಿಗೆ ಹಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಆಹಾ, ವರಿಗಲ್ಲಿಗೆ ಹಚ್ಚಿ. ಹೌದು ಹೌದು ಹೌದು.
ವಿಷಯ ಸರಜೋಡಿ ಕಲಾವಿದರು ಬಹಳ ಮಾರ್ಮಿಕವಾಗಿ ಮಾತಾಡ್ತಾರ ಅಂತ ಹೇಳಿ ನಾವು ತಿಳ್ಕೊಂಡಿದೀವ.
ಆಹಾ.
ಸರಜೋಡಿ ಕಲಾವಿದರು ಪ್ರಥಮದಲ್ಲಿ ಬಂದು ಡೋಳ್ ಬರ್ಸಾಗ ಏನತ್ತ?
ಆಹಾ. ಏನತ್ತಾರಿಪ್ಪ?
ಆಯಿ ಸಿರಿ ಹರಿಬೇಕತ್ತ.
ಆಹಾ.
ನೀವೇನ ಆಯಿ ಸಿರಿ ಹರಿಲಕ್ ಬಂದ್ರ ಡೋಳ್ ಹಾಡ ಆಡ್ಲಕ್ ಮಾಡ್ತದ್ರಿ ಇಲ್ಲಿ?
ಹೌದು ಹೌದು.
ಹೌದು ಹುಲಿಯ.
ಮತ್ತೆ ಎಲ್ಲಾ ಬಿಟ್ಟಾರ ಏನ್ ಚಾಲು ಮಾಡ್ತಾರ ಗೊತ್ತೈತೇನ?
ಏನ್ರಿ ಸರ?
ನೀ ಹಾಡ್ಲ ಅದನ್ನ ನಾ ಯಾಕ್ ಹೇಳಿ?
ಆಹಾ, ಮದ್ವ್ಯಾಗ ಹಾಡ್ತಾರ ಗೊತ್ತೇನ್ರಿ ಎಣ್ಣೆ ಹಚ್ಚಾಗ?
ಏನ್ ಹಾಡ್ತಾರ?
ಆಯನೆ ಈಯನೆ ಆಯನೆ ಈಯನೆ ಯಾವದ ವರನೆ ಯಾವದ ವರನೆ ತಂದೆ ಮುರಪ್ಪನ ಮೊದಲನೆ ತಂದೆ ಮುರಪ್ಪನ ಮೊದಲನೆ.
ಅಪ್ಪನ ಮಾದಲೆ
ಅದಕ್ಕೆ ಇರ್ಲಿ ಬರೋಣ, ನಾನ್ ನಿನಗೊಂದು ಮಾತು ಕೇಳ್ತನ, ಅವ್ರು ಕೇಳಲ್ಲ.
ಏನ್ರಿ ಸರ ಈ ಹಾಡು ಬೇಡಾಗವ್ರಿ ನಮಗ?
ಮತ್ತೆ ನೀ ಯಾಕೆ ಹಾಡತ್ತೀವೋ?
ಅವ್ರ ಹಾಡ್ಯಾರ ಅಂತ ಹೇಳಿ ತೋರ್ಸಾಕ್ ಹತ್ತೀನ್ರಿ ನಾ.
ಸುಮ್ಮ ನಮ್ದು ಒಂದ್ ಇರ್ಲಿ ಅಂತ ಹೇಳಿ.
ಅದಕ್ಕೆ ಬರೋಣ, ಇವತ್ತಿನ ದಿವಸ ನಾವು ಮತ್ತೆ ಸರಜೋಡಿ ಕಲಾವಿದರು ಬಂದು ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಹಾಲ ಮತದ ವಿಷಯ ಪ್ರತಿಪಾದನೆ ಮಾಡೋದೈತೆ.
ಹಾ ಹಾ ಹೌದು ಹೌದು.
ಅರ್ಧ ತಾಸು ವಿಷಯ ನೀವು ಏನು ಮಾಡ್ಕೋತ ಹೋದ್ರಲ್ಲ, ಅನ್ನಾಗ 6 ಎತ್ತ 3 ಎತ್ತ ಎಲ್ಲರಿ ಎತ್ತ ಉಳ್ದಾವ ಮಾರಾಯ, ಈಗ ಎಲ್ಲಿ ಉಳ್ದಾವ ಎತ್ತ?
ಹಾ ಹಾ ಹೌದು ಹೌದು.
ಯಾಕಪ್ಪ ಅಂದ್ರ ವಿಷಯ ಹೆಂಗೈತಿ ಗೊತ್ತೈತನ, ಅವನ ಬಳಗು ಕೂತ್ ಕೇಳತೈತಿ. ಅವ್ರೇನ್ ನಚ್ಕಿರಿ ಮಾತು ಹೇಳ್ರು ನಗವರ, ಅಳಸು ಮಾತು ಹೇಳ್ರ ಕಣ್ಣ ನೀರ್ ಬರುವಂತ ಕಳ್ಳಂದ್ರ ತಾಯಿ ಬಳಗಕ್ಕ ಅವ್ರು ಕೇಳ್ತಾರತ್ತ ಏನ್ ಬೇಕಾದ್ ಮಾತಾಡುದು.
ಹಾ ಹಾ ಹೌದು ಹೌದು. ಹಾ ಹಾ
ಆ ಹಿರಿಯ ಮನುಷ್ಯರಂದ್ರ ಹಿಂಗ ಮಾತಾಡ್ಬೇಡ ತಳ್ಕೊಂಡ್ರ ನಟ್ಲ ಆ ಹಿರಿಯ ಮನುಷ್ಯಗೆ. ಯಾಕಪ್ಪ ಅಂದ್ರ ಇವತ್ತಿನ ದಿವಸ ದೈವ ಅಂದ್ರ ದೇವ್ರಿದ್ದಂಗ.
ಹೌದು ಹೌದು. ದೈವ ಅಂದ್ರ ದೇವ್ರಿಪ್ಪ.
ಕಾಕಾ ಬಂದ ನಮಗ್ ಹೇಳ್ತಾನಂದ್ರ ನಾವು ಸಿಟ್ಲೆ ಮಾತಾಡಬಾರ್ದ.
ಹೌದು ಹೌದು. ಅವನ ಮೇಲೆ ಹಾಡಬಾರ್ದಪ್ಪ, ಘಟ್ಟದಾಗ ಬೀಳ್ತಾರ ಅಂತ ಹೇಳಿ.
ಯಾಕಪ್ಪ ಅಂದ್ರ ಇವತ್ತಿನ ದಿವಸ ಅವರ ದೇವರ ಸ್ವರೂಪ ಅದಾರಪ್ಪ ಅಂದ್ರ ನಾವು ಆ ರೀತಿ ಮಾತಾಡ್ಲಕ್ ಹೋಗ್ಬಾರ್ದು.
ಹೌದು ಹೌದು ಹೌದು.
ಇನ್ನೊಂದು ಮಾತು ಮಾತಾಡ್ರಿ ವೀರಣ್ಣ.
ಏನ್ರಿ ಸರ?
ಹೇ ಉಮರಾಣಿ ಪಿಂಟು ಮಾಸ್ತರ್ನ ಖದ್ಯಾಗ ಹಾಕಿ ಮ್ಯಾಲ ಏನ್ ಇಡ್ತಾರತ್ತ?
ಮಣ್ಣು ಮುಚ್ಚಿ ಮ್ಯಾಗ ಕುಡ್ತಾರತ್ರಿಪ್ಪ ನೆತ್ತಿ ಮ್ಯಾಗ.
ಮಾಸ್ತರ್ ನೀ ಅಲ್ಲ ಇನ್ನ ಎಷ್ಟು ವರ್ಷ ಎಷ್ಟು ಫಳ ಕೂಡ್ತಿ ಕೂಡ ನಿನ್ನ ಮುಂದೆ ಸಡ್ಡ ಹೊರಂಗ್ ಮಾತು ಮಾತಾಡ್ಲಿಕ್ರ ನನ್ನ ಹೆಸರು ಉಮರಾಣಿ ಪಿಂಟು ಮಾಸ್ತರ್ನ ಅಲ್ಲ.
ಹೌದು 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 ಹೌದು.
ಯಾಕಪ್ಪ ಅಂದ್ರ ಬಹಳ ಮಾತಾಡಬಾರ್ದು, ಅಲ್ಲ ಬಳದು ಮಾತಾಡಬಾರ್ದು ಅನ್ನಟ್ಲೆ ಬಹಳ ಮಾತಾಡ್ಲತ್ತೀರಿ.
ಹಾ ಹಾ ಹೌದು ಹೌದು.
ಇವತ್ತಿನ ದಿವಸ ಉಮರಾಣಿ ಊರಾಗ ಬಂದಿವಪ್ಪ ಅಂದ್ರೆ ಪಿಂಟು ಹವಾ ಮಾಡ್ಕೋಬೇಕತ್ತಾನು.
ಹಾ ಯೂಟ್ಯೂಬ್ ಐತೈತಿ ಯೂಟ್ಯೂಬ.
ಮಾಸ್ತರ್ನ ಹವಾ ಮಾಡ್ಕೊಳಕ್ ಮೊದಲ ಬಂದಿಲ್ಲ.
ಹೌದು, ಯೂಟ್ಯೂಬ್ದಾಗ ಪಿಂಟು ಉಮ್ರಾಣಿ ಚಾನಲ್ ಅಂತ ಹೇಳಿ ಹೊಡೆದ್ರ.
ಯಾಕಪ್ಪ ಅಂದ್ರ ಪವಿತ್ರವಾದಂತ ಹಾಲು ಮತ ಧರ್ಮ ಐತಿ. ನಾ ಲಿಂಗಾಯತ ಸರ್ವದ ಸಮಾಜದಾಗ ಹುಟ್ಟೀನಿ.
ಹೌದು ಹೌದು
ಇವತ್ತಿನ ದಿವಸ ಹಾಲು ಮತ ಶ್ರೇಷ್ಠ ಐತೆ ಅಂತ ಹೇಳಿ ಹಾಲು ಮತ ಎತ್ತಿ ಬೆಳೆಸ್ಬೇಕಲ್ಲ ಇಲ್ಲಿ ಬಂದನ್ಯ.
ಹೌದು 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 ಹೌದು.
ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ನಾವು ಈ ಮಾತು ಮಾತಾಡಬಾರ್ದು ಬೀರಣ್ಣ.
ಹಾ ಹಾ
ನೀವು ಮಾತಾಡ್ರನಟ್ಲೆ ನಾವು ತೆಗಿಬೇಕಾತ್ತೆ.
ಹೌದು ಹೌದು
ನಾವು ಇವತ್ತಿನ ದಿವಸ ಈ ಹಾಲು ಮತ ಧರ್ಮ ಬೆಳೆಸಾತೀವಪ್ಪ ಅಂದ್ರ ಹಾಲು ಮತದ ವಿಷಯ ನಾವು ಎಲ್ಲರೂ ಇಲ್ಲಿ ಕೂಡಿ ಪ್ರತಿಪಾದನೆ ಮಾಡುದೈತಿ.
ಹೌದು ಹೌದು.
ವಿಷಯ ಹೆಂಗ ನಡ್ದಾವು?
ಹೆಂಗ ನಡ್ದಾವ್ರಿ ಸರ?
ಹಾಡು ಅಗದಿ ಚಂದ ನಡ್ದಾವು. ಹಂಗ್ಯಾಕ ಗತ್ತ ತೆಗದ್ರಿ ಏನ?
ಹಾ ಹಾ ಹೌದು ಹೌದು.
ಇನ್ನೊಂದ್ ಮಾತು ಯಾರು ಸರ, ಇನ್ನೊಂದ್ ಮಾತ.
ಏನ್ ಹೋಗಾಗ ಹೋಗಾಗ ಕಮಿಟಿ ಅವ್ರು ನಿಮ್ಗೆ 10 ರೂಪಾಯಿ ಕಮ್ಮಿ ಕೊಟ್ರೆ ತಗೊಂಡ್ ಹೋಗ್ತೀರಿ?
ಹಾ ಹಾ
ಇಲ್ಲ. ಇವತ್ತಿನ ದಿವಸ ದೈವದವ್ರು ನಮ್ಮನ್ನ ಕರೆಸ್ಯಾರಪ್ಪ ಅಂದ್ರ ಕೆತ್ತಂದ್ರ ಕೆತ್ತಬೇಕು, ಕೀಳಂದ್ರ ಕೀಳಬೇಕು.
ಹೌದು ಹೌದು.
ಯಾಕಪ್ಪ ಅಂದ್ರ ದಡದಿಂದ ದುಡದವ್ರಿಗೆ ದುಡದಷ್ಟು ಕೂಲಿ ಅಂತ ಹೇಳ್ಯಾರ.
ಹಾ ಹಾ
ಇವತ್ತಿನ ದಿವಸ ನಾವು ಹೆಂಗ ದುಡ್ಕೋತೀವಿ ಹಂಗ ಅವ್ರ ಪಗಾರ ಕೂಡ ಅವ್ರದಾರ.
ಹೌದು ಹೌದು. ತಾಳ ಮಾರ್ಸಾರ ಮೋತಿ ಕಿವಿಸ್ತಾರತಿಪ್ಪ, ತಾಳ ಮಾರ್ಸೋ.
ಮೋತಿ ಕೇಳಿಸ್ತಾರತ್ತ ಮೋತಿ.
ಮಸ್ತರ ತಾಳ ಬರ್ತವ್ರ ಮ್ಯಾಗ ಅದಕ್ಕೆ ನೀವು ಹೋಗ್ತಿ.
ಹಾ ಹಾ
ನಿಮ್ಮ ತಳ ಕೂತಿರ್ತಾನೋ ಅವ ಎತ್ತರ ಮುದುಕಿಸ್ತಾನ ಗೊತ್ತೈತನ?
ಆಹಾ ಕುಂಡ್ಯಾಗ ಮೋಳದ ಅದಂಗ.
ಹೌದಾ ಹುಲಿಯ?
ಹೌದು ಹೌದು
ಮಸ್ತರ ಬಹಳ ಅಲ್ಲಗಳದು ಮಾತಾಡಬಾರ್ದು ಅಂತ ಹೇಳಿ ನಾನು ನಿನಗೆ ಬಹಳ ಕಾಯ್ಕೊಂಡು ಮಾತಾಡ್ಲತ್ತೀನಿ.
ಹೌದು ಹೌದು.
ಇವತ್ತಿನ ದಿವಸ ಸರಜೋಡಿ ಮ್ಯಾಲ್ನಾಗ ಏನಪ್ಪಾ ಅಂದ್ರ ಮಾತಾಡ್ಲಕ್ ಇಬ್ರು ಮಾತಾಡ್ತಾರ.
ಹಾ ಹಾ
ಆದ್ರ ಈ ಮ್ಯಾಲ್ನಾಗ ಒಬ್ಬನ ಮಾತಾಡ್ತಾನ. ಯಾವ?
ಯಾರ್ರಿ ಸರ?
ಉಮರಾಣಿ ಪಿಂಟು ಒಬ್ಬನ ಮಾತಾಡ್ತಾನ.
ಹೌದು ಹೌದು
ಯಾಕಪ್ಪ ಅಂದ್ರ ಮಾಸ್ತರ್ ಒಂದು ಮಾತಾಡ್ತಾನ, ಈ ಕಡೆ ರಸನ ಹಿಡಿತಾನ.
ಹೌದು ಹೌದು. ಮತ್ತೆ ತಳ ಕೂತಾರ ಹಿಮ್ಮೇಲೆ ಆಡೋರು ಒಂದ್ ಬ್ಯಾರೆನ.
ಅವ್ರದೊಂದು ಬ್ಯಾರೆನ.
ಹಂಗ್ಯಾಕು ಮೂರು ಮಂದಿ ಇವತ್ತಿನ ದಿವಸ ಕುಸ್ತಿ ಯಾರಪ್ಪ ಅಂದ್ರ ಬರಮ್ ಕೊಡಿ ರವಿ ಮಾಸ್ತರ್ದ ಪಿಂಟುಂದ ಅಷ್ಟೈತಿ.
ಹಾ ಹಾ. ಹೌದು ಹೌದು.
ಯಾಕಪ್ಪ ಅಂದ್ರ ಕುಸ್ತಿ ಕನ್ನದಾಗ ಕುಸ್ತಿ ಹಿಡಿದಿವಿ ಅಂದ್ರ ಅವರೇ ಬೀಳ್ಬೇಕು ಇಲ್ಲ ನಾರೇ ಬೀಳ್ಬೇಕು.
ಹೌದು ಹೌದು ಹೌದು.
ನಮ್ಮನ್ನ ಬಿಟ್ಟು ಮೂರನೇದವ್ ಮಾತಾಡವ್ ನೀ ಯಾವ?
ಹೌದು ಹೌದು.
ನಿನ್ನ ಕೆಲಸ ಏನೈತಿ?
ಆಹಾ.
ನಿನ್ನ ಕೆಲಸ ಹಾಡೋ ಕೆಲಸ ಮಾಸ್ತರ್ ಹಾಡೋದಷ್ಟ ಮಾಡೋದು.
ಹೌದು ಹೌದು.
ನಮ್ಮ ಮ್ಯಾಲ್ನಾಗ ಹಾಡುವಂತ ಶಿವ ನಿನಗೇನು ಮಾತಾಡ್ತಾನ, ನಿಮ್ಮ ಮ್ಯಾನಿಗೆ ಏನು ಮಾತಾಡೋಣ ಎಲ್ಲಕ್ಕಂದ್ರ ಇಲ್ಲಿ ಕೂಡದಂತ ತಾಯಿ ಒಳಗೈತಿ, ತಂದೆ ಒಳಗೈತಿ.
ಹಾ ಹಾ.
ಯಾಕ್ರಿ ಯಾರಿಗ್ ಮಾತಾಡೋಣ ಹಾಡವು?
ಹೌದು ಹೌದು.
ನೀ ಯಾಕೆ ಮಾತಾಡ್ತೀ ರವಣ್ಣ?
ಆಹಾ.
ರವಿಯಣ್ಣ ಮಾತಾಡ್ಲಿ, ನಾ ಮಾಸ್ತರ್ ಹೇಳ್ತಾನ, ರವಸಣ್ಣ ನಿನ್ನ ಕೆಲಸ ಎಷ್ಟೈತಿ ಅಷ್ಟ ಮಾಡೋದು.
ಆಹಾ. ಹೌದು ಹೌದು.
ಇವತ್ತಿನ ದಿವಸ ಹೇಳ್ತಾರು ನಿನ್ನ ಗುರುಗಳಾದಂತ ಎಳಸರಿ ಶಿವಪ್ತಾತ್ಯ, ನಿಮ್ಮ ಶಿವಪ್ತಾತ್ಯ ಜೋಡಿ ಎಷ್ಟು ಹಾಡಿಕೆ ಮಾಡಿದ್ವಿ ಖರೆ ಅವ್ರಿಗೆ ಅಟ್ಟ ಅನ್ಸ್ತಿದ್ವಿ ಇವತ್ತ.
ಹಾ ಹಾ. ಹಾ ಹಾ.
ಇವತ್ತಿನ ದಿವಸ ಸಭದಾಗ ಕೈ ಎತ್ತಿ ಹೇಳ್ತಾನ.
ಹೌದು ಹೌದು.
ಯಾಕಪ್ಪ ಅಂದ್ರ ಈ ಸಭದಾಗ 7 ಲಾಖಕ್ಕ ಕುದುರೆ ಮಾರತ್ತಂದ್ರ ಕುದುರೆ ಮರಿ 70,000ಕ್ಕೆ ಮಾರ್ಲಾಕ ಬೇಕ.
ಹೌದು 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 ಹೌದು.
ಹೌದಾ ಹುಲಿಯ?
ಹಾ ಹಾ.
ಆಟ ಹಚ್ಚಿರಿ ಮಾಸ್ತರ್ ಇಲ್ಲಿ.
ಹೌದು ಹೌದು.
ನಾನು ಬಹಳ ಮಾತಾಡಬಾರ್ದು ಮಾತಾಡಬಾರ್ದು, ಪೌನ್ಯಾರ್ ಬಂದಾರ ಅಂತ ಹೇಳಿ ಒಂದ್ ಜರ ತಿಳ್ಕೊಂಡ್ ಮಾತಾಡ್ಲತ್ತೀನಿ.
ಹಾ ಹಾ.
ಇಲ್ಲ, ಅದಕ್ಕಿರ್ಲಿ ಬೀರಣ್ಣ, ವಿಷಯ ಕಡೆ ಬರೋನು.
ಇರ್ಲಿ ಇರ್ಲಿ, ಬಾ ತಿಳಿಬೇಡ್ರಿ.
ಹೌದು ಹೌದು.
ಇವತ್ತಿನ ದಿವಸ ವಿಷಯ ಹೆಂಗ್ ನಡ್ದಾವಂದ್ರ ಬಹಳ ಮಾರ್ಮಿಕವಾಗಿ ನಡ್ದಾವ.
ಹೆಂಗ್ರಿ ಸರ? ಆಹಾ, ಅದ ಹೆಂಗ್ರಿ ಸರ?
ನಾವು ನೀವು ಕೂಡಿ ಏನು ಪ್ರತಿಪಾದನೆ ಮಾಡ್ಲತ್ತಿದೀವಿ ಅನ್ನೋದು ದೈವಕ್ಕೆ ಗೊತ್ತಾಗೈತಿ.
ಹಾ ಹಾ.
ಟೈಮಿಂಗ್ ಕೊಟ್ಟರು ಆ ಟೈಮ್ದಾಗ ನಾವು ಮಾತಾಡಿಲ್ಲ, ಅವರು ಮಾತಾಡಿಲ್ಲ.
ಹೌದು ಹೌದು.
ವಿಷಯ ಇನ್ನಿಂದ ಸ್ಟಾರ್ಟ್ ಆಯ್ತೈತ, ಅವ್ರು ಹೇಳ್ರು ನಾವು ಹೇಳ್ರು.
ಹಾ ಹಾ.
ಮಾಸ್ತರ್ ನಾ ಹೇಳ್ದಂಗ ಹೇಳಕ್ಕಿಲ್ಲ ಅನ್ಕ ಹೇಳ್ಕೊಂಡ್ ಬಂದೈತಿ.
ಹಾ ಹಾ.
ನಿನಗ ಗುರುನಾಥ್ ಎಷ್ಟು ಬುದ್ಧಿ ಕೊಡ್ತಾನ ನೀ ಪ್ರತಿಪಾದನೆ ಮಾಡು, ನನಗ್ ಗುರುನಾಥ್ ಎಷ್ಟು ಬುದ್ಧಿ ಕೊಡ್ತಾನ ನಾ ಪ್ರತಿಪಾದನೆ ಮಾಡ್ತಾನ.
ಹೌದು ಹೌದು ಹೌದು.
ಈ ವಿಷಯ ಹೆಂಗ ನಡ್ದ ಅಂದ್ರ ಬೀರಣ್ಣ, ಒಂದು ಊರಾಗ ಇಬ್ರು ಗಂಡ ಹೆಂಡತಿ ಇದ್ರ,
ಹೆಂಗ ನಡ್ದವ್ರಿ ಸರ? ಆ ಒಂದು ಊರಾಗ ಇಬ್ರು ಗಂಡ ಹೆಂಡತಿ.
ಒಂದ್ ಊರಾಗ ಇಬ್ರು ಗಂಡ ಹೆಂಡತಿ ಇದ್ರು. ಗಂಡ ಹೆಂಡತಿ ಏನಪ್ಪ ಅಂದ್ರ ಹುಡುಗಿ ಸಾಲಿ ಕಲ್ತಕ್ಕಿದ್ದ ಹ್ಯಾಂತಿ, ಹ್ಯಾಂತಿ ಸಾಲಿ ಕಲ್ತಕ್ಕಿದ್ಳು, ನರ್ಸ್ ಬಾಯಿ ಆಗಿದ್ದಳ.
ಹಾ ಹಾ, ಹೆಂಡತಿ. ಹೌದು, ನರ್ಸ್ ಮೇಡಮ.
ನರ್ಸ್ ಮೇಡಮ್ ಆಗಿದ್ಳು. ಮನ್ಯಾಗ ಗಂಡಗ ದಿನ ನಿತ್ಯ ಕಸ ಭಾಂಡೆ ಒಗ್ಯಾನ,
ಆಹಾ, ಎಲ್ಲ ಹಸ್ತಿದ್ರಿಪ್ಪ.
ಸಂಜೆಕ್ ಬಂದ ಮತ್ತೆ ಅಡಿಗೆ ಮಾಡಾಕ ಹಚ್ಚಕಿ.
ಹೌದು ಹೌದು.
ಹೌದಲ್ಲ?
ಆಹಾ.
ಹಚ್ಚ ಸಂದರ್ಭದಾಗ ಒಂದಾನೊಂದು ದಿವಸ ಬರಮನ ಹಬ್ಬ ಬರ್ತೈತಿ.
ಹೌದು ಹೌದು.
ಯಾನ್ ಮಾಡ್ತಾರ ಬರಮನ ಹಬ್ಬ ದಿವಸ?
ಬರಮನ ಹಬ್ಬ ದಿನ ಪತಿ ಸೇವೆ ಪಾದ ಪೂಜೆ.
ಬರಬನ ಹಬ್ಬ ಏನಪ್ಪಾ ಅಂದ್ರ ಆಕಿ ಸೀರಿಯಲ್ ನೋಡೋ ಸಂದರ್ಭದಾಗ ಅಡ್ವರ್ಟೈಸ್ ಬರ್ತೈತಿ, ಇವತ್ತು ಬರಬನ ಹಬ್ಬ ಐತಿ ಅಂದಾಗ ಗಂಡನ ಪಾದ ತೊಳೆದ ನೀರು ಕುಡಿಬೇಕಂತ ಹೇಳಿ ನರ್ಸ್ ಬಾಯಿ ತಿಳ್ಕೊತಾಳ.
ಹಾ, ಗಂಡಂದ. ಹೌದು ಹೌದು.
ನರ್ಸ್ ಬಾಯಿ ತಿಳ್ಕೊತಾಳ. ಅವಾಗ ಏನಾಕೈತಿ?
ಏನಾಕೈತ್ರಿಪ್ಪ?
ಯಪ್ಪ ಇವತ್ತಿನ ದಿವಸ ಗಂಡನ ತಕ್ಕ ಹೋಗಿ ವೀರಣ್ಣ ಏನ್ ಹೇಳ್ತಾಳ?
ಹಾ, ಏನ್ ಹೇಳ್ತಾಳ್ರಿ ಸರ?
ಯಪ್ಪ ಪತಿದೇವ,
ಆ ಪರಮೇಶ್ವರ,
ಇಟ್ಟ ದಿವಸ ನಿನ್ನ ಕಾಲಲ್ಲ ತಗೊಂಡು ನೆತ್ತಾಗ ಹೊಡೆದನಿ, ಇವತ್ತಿನ ದಿವಸ ಬರಮದೇವ್ರ ಹಬ್ಬ ಐತಿ, ನಿನ್ನ ಪಾದ ತೊಳೆದ ನೀರು ಕುಡಿಬೇಕು ಅಂದಾಗ ಅವಾಗ ಏನಾಕೈತಿ ಅಂದ್ರ ಗಂಡಗ್ ಬಾಳ ಹೌಸಾಕೈತಿ.
ಹಾ ಹಾ. ಹಾ, ನೀರು ಕುಡಿಬೇಕು, ಹಾ ಹಾ. ಏನಾಕೈತ್ರಿ ಸರ? ಹೌದು, ಎಂದಿಲ್ಲದಾರ ನಾವು ಪೂಜೆ ಮಾಡ್ತಾಳಂದ್ರ ಹೌಸಪ್ಪ ನಮ್ಮಂತವ್ರಿಗೆ.
ನೀವು ಯಾರು ಸಿಟ್ಟಿಗೆ ಬಂದಿರ್ಬೇಕು, ನಿಮ್ಮೊಳಗೆ ಯಾರಿಲ್ಲ ಹಂಗ.
ಹಾ
ಮತ್ತೇನಾಕೈತಿ ಬೀರಣ್ಣ, ಗಂಡಗೇನತ್ತಾಳ?
ಏನತ್ತಾಳ್ರಿ ಸರ?
ಇವತ್ತಿನ ದಿವಸ ನಿನಗ ಅಡಿಗೆ ಮಾಡಿ ನಾನ ಉಣಿಸ್ತಾನ ತಾಳಾಕಿ.
ಹಾ ಹಾ.
ಮತ್ತ ತೀರ ಗಂಡಗ ಹೌಸಾಕೈತಿ.
ಹೌದು, ಏನ್ ಫುಲ್ ಹೌಸಾಗಿಂದ ನಾ ಏನ್ ಖುದ್ದಾನ.
ಅವಾಗ ಏನಾಕೈತಿ ಅಂದ್ರ ಆಕಿ ಹೆಣವಾಗ ಹೋಗಿ ಅಡಿಗೆ ಕೋಲೆ ಹೋಗ್ಕಳು, ಅಡಿಗೆ ಮಾಡಾಕ ಬರಲ್ಲ.
ಹೌದ. ಹಾ ಹಾ.
ಕುಚ್ ಬಿ ಆತಾನ ಹೇಳ್ತಾಳಾಕಿ.
ಕ್ಯಾ ಬಿ ಆತಾ ನಹಿ.
ಅವಾಗ ಏನಾಕೈತಿ ಅಂದ್ರ ಮನ್ಯಾಗ ಒಂದ್ ಅಡಿಗೆ ಹೆಂಗ ಮಾಡೋದು ಅಂತೇಳಿ ಬುಕ್ಕ ಇರ್ತೈತಿ ಬೀರಣ್ಣ.
ಹೌದು, ಪುಸ್ತಕ.
ಆ ಪುಸ್ತಕ ತಗೊಂಡ್ ಅಡಿಗೆ ಮಾಡ್ಲಕ್ಕ ಇಟ್ಕೋತಾಳು.
ಆಹಾ.
ಇಟ್ಕೊಂಡ್ ಬಳಕ ಏನಾಕೈತಪ್ಪ ಅಂದ್ರ ಮೊದಲಿಗೆ ಈಕಿ ಎಲ್ಲಾ ಬಿಟ್ಟು ಸಾರ್ ಸಜ್ಜ ಮಾಡ್ಲಕ್ಕ ಮಾಡ್ತಾಳ ತಯಾರ.
ಹೌದು ಹೌದು ಸಾರ.
ಸಾರು ಮಾಡು ಸಂದರ್ಭದಾಗ ಏನಾಕೈತಪ್ಪ ಅಂದ್ರ ಅದ್ರಾಗ ಬರ್ದಿರ್ತಾರ, ಇಷ್ಟ ಖಾರ ಹಾಕಬೇಕು, ಇಷ್ಟು ಉಪ್ಪು ಹಾಕಬೇಕು,
ಏನಂತ ಬರ್ದಿರ್ತಾರಿಪ್ಪ? ಆಹಾ, ಇಷ್ಟ ನೀರ್ ಹಾಕಬೇಕು,
ಇಷ್ಟ ನೀರ್ ಹಾಕಬೇಕು, ಹಿಂಗ ಮಾಡ್ಬೇಕಂತ ಅದ್ರಾಗ ಬರ್ದಿರ್ತಾರ.
ಹೌದು ಹೌದು.
ಖರೆ ಅದ್ರಾಗ ಉರಿ ಹಚ್ಚದ ಬರ್ದಿರಲ್ಲ ರಾಜ.
ಆಹಾ, ಉರಿ ಹಚ್ಚುದ.
ಯಾಕಪ್ಪ ಅಂದ್ರ ಪದ್ಧಸಿರಿ ಏನೈತಪ್ಪ ಅಂದ್ರ ಏನ್ ಮಾಡ್ತಾಳಪ್ಪ ಅಂದ್ರ ಅಡಿಗೆ ಬುಕ್ಕಾದಾಗ ಹೆಂಗ್ ಬರ್ದಿರ್ತಾರ ಹಂಗ ಸಸಿ ಇದ್ದಕ್ಕೆ ಅಡಿಗೆ ಮಾಡ್ತಾಳ.
ಆಹಾ.
ಅಡಿಗೆ ಮಾಡಿದ ಬಳಕ ಏನಾಕೈತಪ್ಪ ಅಂದ್ರ ಅದ್ರಾಗ ಎಲ್ಲಾ ಬರ್ದಿರ್ತಾರ ಖರೆ, ಇಟ್ಟ ನಿಮಿಷ ಬಿಟ್ಟ ಟೆಸ್ಟ್ ಮಾಡ್ರಿ ಅಂದಾಗ 5 ನಿಮಿಷ ಬಿಟ್ಟು ಹೆಂಗಾಗೈತೆ ಟೆಸ್ಟ್ ಮಾಡತ್ತಾರ.
ಆಹಾ. ಹೌದು ಹೌದು.
ಅವಾಗ ಏನ್ ಮಾಡ್ತಾಳ ಆಕಿ, ಉರಿ ಹಚ್ಚಿರ್ತಾಳ. ಉರಿ ಎಷ್ಟೋ ತನ ಹಚ್ಚೋದು ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ.
ಹೌದು, ದನ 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 ಉರಿ ಹತ್ತೈತಿಪ್ಪ.
ದನ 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 ಉರಿ ಹತ್ತಿರ್ತೈತಿ. ಒಂದ್ ಚಮಚದಾಗ ತಗೊಂಡ್ ಕೈಯ ಹಾಕೋತಾಳು.
ಆಹಾ, ಲಬ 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 ನಿಂತು ಹೊಯ್ಕೋತಾಳಪ್ಪ.
ಅದಕ್ಕ ವಿಷಯ ಇವತ್ತಿನ ದಿವಸ ಹಂಗಾಗಬಾರ್ದು ಬರನ.
ಆಹಾ.
ಯಾಕಪ್ಪ ಅಂದ್ರ ನಾವು ಏನು ಮಾತಾಡಿದೀವಿ, ನೀವೇನು ಮಾತಾಡಿದೀವಿ ಅನ್ನೋದು ನಾವು ನೀವು ಯೋಚನೆ ಮಾಡಿಕ್ಕಿಂತ ದೈವ ಯೋಚನೆ ಮಾಡ್ತೈತಿ.
ಹೌದು ಹೌದು.
ಹೌದಲ್ಲ?
ಆಹಾ.
ದೈವದವ್ರಿಗೆ ಏನು ವಿನಂತಿ ಐತಿ?
ಏನ್ರಿ ಸರ?
ಕಮಿಟಿ ಅವ್ರ ಮುಂದೆ ಕುಂತಾರಿ.
ಆಹಾ.
ಸರಜೋಡಿ ಕಲಾವಿದರಿಗೆ ನಾವು ಪ್ರಶ್ನೆ ಹಾಕಿದೀವ.
ಹೌದು ಹೌದು.
ಅದಿರ್ಲಿ ಬಿರಾನ್, ಇನ್ನೊಂದು ಮಾತು ನೆನಪು ಬರ್ತೈತಿ.
ಏನ್ರಿ ಸರ ಮಾತ?
ಆ ತಾಳದವ್ರತ್ತ ಏನೋ ತುಳಿದು ಬಂದಿರತ್ತ, ಅದ್ ಏನ್ ಹಿಸ್ಕಿ ತುಳಿದು ನೀ ಯಾಕೆ ನೋಡ್ಲಕ್ ಹೋಗಿದ್ಯೋ ಮರಾಯ ಅಲ್ಲಿ?
ಆಹಾ.
ಇವತ್ತಿನ ದಿವಸ ಹೆಂಗ ಭಕ್ತಿ ಅಂದ್ರ ಗುರುವಿನ ಭಕ್ತಿ ನೀವು ಯಾವ ರೀತಿ ಬೇಕಾದ ಮಾಡಬಹುದು.
ಹೆಂಗ್ರಿ ಸರ? ಆಹಾ.
ಅದನ್ನು ಕೇಳಕ್ಕೆ ಯಾರಪ್ಪನ ಅಧಿಕಾರ ಇಲ್ಲ.
ಹೌದು ಹೌದು ಹೌದು.
ಹೌದಲ್ಲ?
ಆಹಾ.
ಇವತ್ತಿನ ದಿವಸ ಗೋರ ಕುಂಬಾರ ಎಂತ ಭಕ್ತಿ ಮಾಡಿದ?
ಎಂತಂದ್ರಿಪ್ಪ?
ಪಾಂಡುರಂಗನ ಭಕ್ತಿ ಮಾಡುವ ಹೊತ್ತಿನ್ಯಾಗ ಮಗ ಒಂದ್ ತಳಗ ಏನಪ್ಪಾ ಅಂದ್ರ ಅದೇನು ಕೆಸರು ಮಾಡ್ತಿದ್ದ, ಆ ಕೆಸರಿನಾಗ ಸತ್ ಹೋದ್ರು ಅವ್ನು ಮಾಡುವಂತ ಭಕ್ತಿ ಬಿಟ್ಟಿಲ್ಲ.
ಆಹಾ. ಹೌದು ಹೌದು, ನಿಂದ್ರಿಸಿಲ್ಲಪ್ಪ.
ಅವ್ ಮಾಡುವಂತ ಭಕ್ತಿ ಬಿಟ್ಟಿಲ್ಲ ಅಂತ ಹೇಳಿ ಇನ್ನಾದ್ರೂ ಅವನ ಹೆಸರು ಜಗದಾಗ ಅಜರಾಮರ ಐತಿ.
ಆಹಾ.
ನಾವು ಮರ್ಜಿ, ನಾವು ಇಲ್ಲಿ ನಿಂತು ಮಾತಾಡ್ಬೋದು, ಅಲ್ಲಿ ನಿಂತು ಮಾತಾಡ್ಬೋದು, ನೀ ಹೇಳಕ್ ಮಾಲಕಲ್ಲ ಅದಕ್ಕೆ.
ಹೌದು ಹೌದು.
ತಾಳದವ್ರು ಇಲ್ಲಿ ಜಿಗಿದಾಡಿ ಬಾರಿಸ್ಬೋದು, ಆಯಿ ಮುಂದೆ ಹೋಗಿ ಯಾಕೆ ಆಯಿ ಕಾಲು ಬಿದ್ದು ಬಾರಿಸ್ಬೋದು, ನೀ ಹೇಳಕ್ ಮಾಲಕಲ್ಲ.
ಹೌದು ಹೌದು.
ಕಮಿಟಿ ಅವ್ರು ಹೇಳಿ ನಮಗ.
ಆಹಾ.
ಕಮಿಟಿ ಅವ್ರು ಹೆಂಗ ನಿರ್ಣಯ ಕೊಟ್ಟಾರ ಆ ರೀತಿಯಿಂದ ನಾವು ಮಾಡ್ಕೋತ ಹೊಂಟದೀವು.
ಹೌದು ಹೌದು.
ನಮಗ ಏನು ಪ್ರಶ್ನೆ ಕೇಳಿದ್ರು ಬೀರಣ್ಣ?
ಏನ್ರಿ ಸರ?
ಏನು ಕೇಳಿದ್ರಪ್ಪ ಅಂದ್ರ ಹಾಲು ಮತದ ಬಡ್ಡಿಗಳು ಎಷ್ಟು?
ಆಹಾ. ಎಷ್ಟು?
ಹಾಲು ಮತದ ಬಡ್ಡಿಗಳು ಎಷ್ಟು, ಅವು ಯಾವತ್ತು?
ಹೌದು ಹೌದು.
ನಾ ಏನು ಕೇಳ್ತೀನಿ, ಕೊಡಿರುವಂತ ದೈವಕ್ಕೆ ವಿಚಾರ ಮಾಡಿ ನೋಡ್ರಿ ಒಂದು ಮಾತ.
ಹಾ.
ಹಾ.
ಹಾಲು ಮತದ ಬಡ್ಡಿ ಮೂಲತಃ ಒಂದೈತಿ.
ಹೌದು ಹೌದು.
ನೀ ಹೇಳಿದಂತ ಪ್ರಶ್ನೆಗೆ ಉತ್ತರ ಕುಲ್ಲಾತ ಅದನ್ನು ಹೇಳಿನ.
ಹಾ ಹಾ.
ಯಾಕಪ್ಪ ಅಂದ್ರ ಕೈಲಾಸದಿಂದ ಶಿವ ಪಾರ್ವತಿ ಎಲ್ಲಿ ಬಂದ್ರು?
ಎಲ್ಲಿ ಬರ್ತಾರಿ ಸರ?
ಎಲ್ಲಿ ಬರ್ತಾರಪ್ಪ ಅಂದ್ರ ಜಾಗ್ರತ ಪುರ.
ಹಾ ಹಾ.
ಜಾಗ್ರತ ಪುರಕ್ಕೆ ಬಂದಾಗ ಒಂದು ಗಿಡದ ತಳಗ ಶಿವ ಪಾರ್ವತಿ ಕುಂತಾಗ, ಕುಂತ ಸಂದರ್ಭದಾಗ ಪಾರ್ವತಿ ಪಾದದ ಮೇಲೆ, ಪಾರ್ವತಿ ತೊಡಿ ಮೇಲೆ ಯಾರು ಮಕ್ಕೋತಾರಪ್ಪ ಅಂದ್ರ ಪರಮಾತ್ಮ ಮಕ್ಕೋತಾನ.
ಕುಂತಾಗ ಯಾರ್ರಿ ಸರ? ಹೌದು ಹೌದು.
ಪರಮಾತ್ಮ ಮಕ್ಕೊಂದಾಗ ಪಾರ್ವತಿಗೆ ಮೋಹ ಹೆಚ್ಚಾಗಿ ನೆಲಕ್ಕೆ ಏನ್ ಬೀಳ್ತಾವಪ್ಪ ಅಂದ್ರೆ ಎರಡು ಮಲಿ ಹಾಲಿನಿಂದ ಹಾಲು ತಳಗ ಬೀಳ್ತಾವ.
ಹೌದು ಹೌದು.
ಹಾಲು ತಳಗ ಬಿದ್ದ ಸಂದರ್ಭದಾಗ ಒಂದು ಮಲಿ ಹಾಲಿನಿಂದ ಮುದ್ದವ ಅನ್ನುವಂತ ಹೆಣ್ಣು ಗೊಂಬೆ ತಯಾರು ಮಾಡಿ,
ಹಾ, ಇನ್ನೊಂದು ಮನೆ.
ಇನ್ನೊಂದು ಮಲಿಯಿಂದ ಬಿದ್ದಂತ ಹಾಲ ಏನ್ ಬಿದ್ದಿದೋ ಆ ಮುದ್ದುಗೊಂಡ ಅಂತ ಹೇಳಿ ಹಾಲು ಮತ್ತ ತಯಾರು ಮಾಡ್ಯಾರ.
ಹೌದು ಹೌದು.
ನಾ ಏನ್ ಹೇಳಿನ ಸರಜೋಡಿ ಕಲಾವಿದರಿಗೆ ದೈವದವರು ಇದ್ರ ಏನ್ ಹೇಳಿನಿ?
ಹಾ ಹಾ.
ಹಾಲು ಮತದ ಬಡ್ಡಿಗಳು ಎಷ್ಟು?
ಹೌದು ಹೌದು.
ಹಾಲು ಮತದ ಬಡ್ಡಿ ಮೂಲತಃ ಒಂದೈತೆ ನಾ ಹೇಳಿನಿ.
ಒಂದೇ.
ನೀವು ಕೇಳುವಂತ ಪ್ರಶ್ನೆ ಸರಿ ಇಲ್ಲೋ ತಪ್ಪು ಅದು ದೈವದವ್ರಿಗೆ ಬಿಟ್ಟು ಕೊಟ್ಟ ವಿಷಯ ಕರೆ. ನನಗೆ ಏನು ಕೇಳಿರಿ ಆ ಉತ್ತರ ನಿಮಗ್ ಖುಲ್ಲ ಮಾಡೀನಿ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕೆ ಇನ್ನೊಂದು ಪ್ರಶ್ನೆ ಅವ್ರು ಹಾಕ್ಯಾರು, ಅದಕ್ಕೆ ಉತ್ತರ ನೀವು ದೈವದವ್ರು ಹೇಳ್ರಿ ಅಂದ್ರೆ ಹೇಳಕ್ 10 ನಿಮಿಷ ಟೈಮ್ ಹತ್ತೈತಿ ಮಾಸ್ತರ್.
ಹಾ ಹಾ.
ಇದು ಮಾತಾಡ್ದಲ್ಲ, ಅದನ್ನ ಮತ್ತೆ ಪ್ರಶ್ನೆಗೆ ಉತ್ತರ ಬಿಡ್ಸಾಕ ಅದಕ್ಕೆ ನೀವು ಟೈಮ್ ಕೊಡ್ಬೇಕು.
ಹೌದು ಹೌದು.
ಇನ್ನೊಂದು ಪ್ರಶ್ನೆ ಏನಂದ್ರ ನಮಗ ಅವ್ರು ಕೇಳಿರ.
ಏನ್ರಿ ಸರ?
ಏನ್ ಕೇಳಿರು?
ಹಾ ಹಾ.
ಅದನ್ನ ಬಿಡಿಸ್ಲಾಕ 10 ಮಿನಿಟ್ ಆತೈತಿ ಟೈಮ್.
ಹೌದು ಹೌದು.
ಅವ್ರಿಗೆ ನಾವೇನು ಕೇಳಿದೀವು?
ಏನ್ರಿ ಸರ?
ಏನಪ್ಪಾ ಅಂದ್ರ ಅರಿಕೇರಿ ಅಮೋಘ ಸಿದ್ಧಗ ಮುರುಸಿದ್ದಾಗ ಏನು ಸಂಬಂಧ ಐತಿ?
ಹೌದಾದ್ರ ಸನೇನ ಬಂದಿಲ್ರಿಪ್ಪ ಅವ್ರ.
ನೀವು ಎಲ್ಲಿದ್ ಎಲ್ಲಿ ಹೊಂಟರಿ?
ಹಾ ಹಾ.
ಇವತ್ತಿನ ದಿವಸ ಉಮರಾಣಿ ಗ್ರಾಮಕ್ಕೆ ನೀವು ಬರ್ಬೇಕಂದ್ರ ನೀವು ಎಲ್ಲ ಕೂಡ ರಾಯಬಾಗ್ ರೂಟ್ ಹೊಡೆದ್ರೆ ಹೆಂಗ್ರಿ ಮಸ್ತರ?
ಹಾ ಹಾ.
ನಿಮಗ ಬರಲ್ಲ ಅಂತ ಹೇಳ್ರಿ, ಗುರುನಾಥ ಬುದ್ಧಿ ಕೊಟ್ಟನು ಅಂತ ಅದನ್ನ ವಿಷಯ ಇಡಬ್ಯಾಡ್ರಿ.
ಹಾ ಹಾ. ಹೌದು ಹೌದು.
ನಿಮಗ ಬರಲ್ಲ ಅಂತ ಹೇಳ್ರಿ ಅಂದ್ರೆ ಇವತ್ತಿನ ದಿವಸ ಸಿದ್ಧಾಟಿಗೆ ವಿಷಯದಾಗೂ ಸಿದ್ಧ ಮಾಡಿ ಪುರಾಣದಾಗೂ ಸಿದ್ಧ ಮಾಡಿ ಹೋಗಿಲ್ಲ.
ಹೌದು ಹೌದು.
ಹಚ್ಚಾರ ಸಾಹಸ್ ಪರಂ ಕೊಡಿ ಮ್ಯಾಳ ಅಂದ್ರೆ ಒಟ್ಟ ಅಂಜಿಕೆ ಹಾಕೋ ಗೊತ್ತು ಮಾಡ್ಯಾರ.
ಹಾ ಹಾ.
ಇದು ಉಮರಾಣಿ ಮ್ಯಾಳ ನೆಗ್ಗಿನ ಮುಳ್ಳಿದ್ದಂಗ ಐತಿ ಮಸ್ತರ.
ಹೌದು, ಯಾಕುಡಿ ಬಿದ್ರು ನೀವು ಚುಚ್ಚದಪ್ಪ.
ಅದಕ್ಕೆ ಇರ್ಲಿ ಬೇರನ್ನ.
ಹಾ ಹಾ.
ಇನ್ನೊಂದು ವಿಷಯ ಮಾತಾಡ್ರು.
ಏನ್ರಿ ಸರ?
ಬ್ರಹ್ಮ ವಿಷ್ಣು ಮಹೇಶ್ವರ ಯಾರಪ್ಪ ಅಂದ್ರ ಅನಸೂಯನಂತಕ ದಾನ ಬೇಡ್ಲಕ್ಕ ಬಂದಿರು.
ಹಾ ಹಾ. ಹೌದು ಹೌದು ಹೌದು.
ಹೌದಲ್ಲ?
ಹಾ ಹಾ.
ದಾನ ಬೇಡ್ಲಕ್ಕ ಬಂದಾಗ ಬಂದ ನಿಂತ್ರತ್ತ ದಾನ ನಿಮ್ಮದು ಹಂಗಿತ್ತಂದ್ರ ಹಿಂಗ್ಯಾಕ ಮಾಡ್ಬೇಕು?
ಹಾ ಹಾ. ಹಾ ಹಾ.
ಹೆಂಗ ಮಾಡ್ಯಾರ? ಆ ತಾಯಿ ಇದಕ್ಕೆ ಕೊಟ್ಟ ಮಾತು ಹೆಂಗ್ ಉಳಿಸ್ಯಾಳ?
ಹೆಂಗ್ರಿ ಸರ?
ಬ್ರಹ್ಮ ವಿಷ್ಣು ಮಹೇಶ್ವರನ ಅಗದಿ ಸಣ್ಣ ಕಂದ ಮಾಡಿ ಎದಿ ಹಾಲು ದಾನ ಮಾಡ್ಯಾಳ ಅಂತ ಹೇಳಿ ಅಲ್ಲಿ ದಾನದ ಬಂದೈತಿ.
ಹಾ ಹಾ. ಹೌದು ಹೌದು.
ನಿಮ್ಮ ಧರ್ಮ ಎಲ್ಲೈತಿಪ್ಪ?
ಹಾ ಹಾ.
ಎಲ್ಲೈತಿ ಅಲ್ಲಿ ಧರ್ಮ?
ಎಲ್ಲೈತ್ರಿಪ್ಪ?
ಮತ್ ಹೇಳ್ತಾರು ತಾಯಿನ ಒಯ್ದ ಅಲ್ಲಿ ಕಳ್ಳ ಕಿಡ್ನಿ ಕಾಳಿಸತ್ತ.
ಹಾ ಹಾ.
ಅದಕ್ಕೆ ಯಾನಾರಲ್ಲಿ ಒಂದ್ರ ಶರೀರದ ಅಂತ ಐತಿ ಇಲ್ಲದ?
ಹೌದು ಹೌದು.
ಅದನ್ನೇನ್ ಚಿಕನ್ ಮಾಡ್ಕೊಂತ ಅವ್ರದ್ರತ್ತ ನಿಮಗೇನು ಬೇಕಾಗೈತೆ ನೀಗ?
ಹಾ ಹಾ, ನೆನಪಾಗೈತ್ರಿ ಅವ್ರಿಗೆ ನೆನಪ.
ಇಲ್ಲ. ಈ ಶಿವಸ್ಥಾನ ಅಂತ ಬಂದ ಚಿಕನ ಮಟನ್ ಮಾತಾಡು ಮಾತ್ರಿ ಇವ.
ಹೌದು ಹೌದು.
ಯಾಕ್ರಿ ನಿಮಗ್ ಕೇಳತ್ತೇನೆ ದೈವದವ್ರಿಗೆ.
ಹಾ ಹಾ ಹೇಳ್ತಾರಿಪ್ಪ ದೈವದವ್ರು ನೋಡ್ತಾರ.
ಹಾಲು ಮತದ ವಿಷಯ ಅಂದ್ರ ಇಲ್ಲಿ ಏನೈತೆ ಅಂದ್ರ ಹಾಲು ಮತದ ವಿಷಯ ಪ್ರತಿಪಾದನೆ ಆಗ್ಬೇಕ.
ಹಾ ಹಾ
ಯಾಕಪ್ಪ ಅಂದ್ರ ಇಲ್ಲದೊಂದು ಅಲ್ಲದೊಂದು ಗದ್ದಲಿಗಾಗಿ ಏನಪ್ಪ ಗಿದ್ದನಿಗೆ ಬಾರಿಸಿ ಹೋಗುದು.
ಹೋಗು ಯಾವಾರ ಬೇಡ ಆಗೈತಿ.
ಯಾಕಪ್ಪ ಅಂದ್ರ ಇದು ಉಮರಾಣಿ ಮೇಲೆ ಹೆಂಗಂದ್ರ ಮಸ್ತರ ಒಂದು ಮಾತು ನೆನಪಿಟ್ಟುಕೋ.
ಏನ್ರಿ ಸರ?
ಉಮರಾಣಿ ಶಿವಪ್ತಾಗಿ ಹೆಂಗ ನೀವು ಅಂಜಿ ಹಾಡಿಕೆ ಮಾಡ್ತಿದ್ರಿ ನೋಡ, ಹಂಗು ಇನ್ನೊಂದು ಪಳ ಕೂಟ್ರಂದ್ರ ಈ ಪಿಂಟು ಮಸ್ತರ್ಗು ಹಂಗ ಅಂಜಿ ಹಾಡಿಕೆ ಮಾಡ್ಬೇಕು.
ಹಾ ಹಾ
ಇದನ್ನ ನೆನಪಿಟ್ಕೋರಿ.
ಹೌದು ಹೌದು ಹೌದು.
ಯಾಕಪ್ಪ ಅಂದ್ರ ನೀವು ಮಾತಾಡ್ರಿ ನಡ್ಲೆ ನಾವು ಮಾತಾಡ್ಲತ್ತಿದೀವಿ.
ಹಾ ಹಾ
ಯಾಕಪ್ಪ ಅಂದ್ರ ನಮ್ಮ ಊರಿಗೆ ಕಳಿಸಿ ನಿಮಗ ಅಲ್ಲಗಳದು ಮಾತಾಡೋದು ನಮ್ಮಂದ ಏನಪ್ಪಾ ಅಂದ್ರ ನಿಮ್ಮಂಗ ನೀವು ಹಿಡಿದ ಪಾರ್ಟಿ ಧರ್ಮ ಅಲ್ಲ ಅದು.
ಹೌದು ಹೌದು.
ಅದಕ್ಕ ನಾವು ಧರ್ಮ ಬಿಟ್ಟು ಮಾತಾಡ್ಲತ್ತಿದೀವಿ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ನಮ್ಮದು ದಾನ ಐತಿ.
ಹಾ ಹಾ
ಇರ್ಲಿ, ಇನ್ನೊಂದು ವಿಷಯ ವೀರಣ್ಣ, ನಾವೇನು ಕೇಳಿದೀವಪ್ಪ ಅಂದ್ರ ಯಾಕ್ರಿ ಅದು ಪ್ರಶ್ನೆ ಬಿಡುಗಡೆ ಮಾಡೋರು ಮಾಡ್ರಂದ್ರ ನಾವು ಮಾಡ್ತೀವಿ.
ಏನ್ರಿ ಸರ? ಹಾ ಹಾ ಬ್ಯಾಡ ಅಂದ್ರೆ ನಾವು ಬಿಡ್ತೀವಿ, ನಾವು ಹಿಂಗ ಹೇಳ್ಕೊತ ಹೋಗ್ತೀವ್ರಿಪ್ಪ.
ಏ ಮಾಡ್ರ ಹಂಗ್ಯಾಂಗ ಮಾಡಕ್ ಬರ್ತಿಲ್ಲ, ಮಾಸ್ತರ ಕರ್ಸ್ಬೇಕ್ರಲ್ಲ.
ಹಾ ಹಾ
ಬರೀ ಹಿಂಗ್ ಮಾಡಿ ಹೋಗಿದ್ರಿ ಹೆಂಗ್ ಹತ್ತೈತಿ ಬೆಂಕಿ ಇಲ್ಲಿ.
ಹೌದು ಹೌದು.
ವಿಷಯ ಮಾತಾಡಿ ಮಾತಾಡ್ ಬೀರಣ್ಣ.
ಹಾ ಹಾ
ಏನಪ್ಪಾ ಅಂದ್ರ ವಿಷಯ ಇವತ್ತಿನ ದಿವಸ ಬೀರಣ್ಣ ನಾವೇನ್ ಹಿಡ್ದೀವು ಏನಪ್ಪಾ ಅಂದ್ರ ದಾನದ ಪಾರ್ಟಿ ನಮ್ಮದ,
ಏನ್ರಿಪ್ಪ? ಹಾ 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 ಧರ್ಮದ ಪಾರ್ಟಿ ಅವ್ರದು ಅವ್ರದ.
ಧರ್ಮದ ಪಾರ್ಟಿ. ಮಹಾಭಾರತ ರಾಮಾಯಣ ಆಯ್ತು, ಆಯ್ತಿಲ್ಲ.
ಹಾ ಹಾ ಆಯ್ತ.
ರಾಮಾಯಣದಾಗ ಯಾರಪ್ಪ ಅಂದ್ರ ರಾಮನ ವನವಾಸಕ್ಕೆ ಯಾರು ಕಳಿಸಿರು?
ಯಾರ್ರಿ ಸರ?
ತಾಯಿ ಕಳಿಸ್ಯಾಳ.
ಹಾ ಹಾ ಯಾರ್ರಿ?
ತಾಯಿ ಕೌಶಲ್ಯ ಕಳಿಸ್ಯಾಳ. ಕೈ ಹೇಳ ಮುಂದೆ ಹೇಳ, ಯಾರು ಕಳಿಸ್ಯಾರ ನೀ ಹೇಳ.
ಹಾ ಹಾ ಹೌದು ಹೌದು. ಯಾರಿಪ್ಪ? ನಾ ಹೇಳ್ತಿದ್ರ ನಾನು ನಿಂತು ಮಾತಾಡ್ತಿದ್ದೀನಿ.
ಭರತನವು ಕೈಕೆ ಕಳಿಸ್ಯಾಳ ಬರಣ್ಣ.
ಹಾ ಹಾ
ಕೈಕೆ ಕಳಿಸ್ಯಾಳ. ಆ ತಾಯಿ ಅಂತಕ್ಕ ಧರ್ಮ ಐತೇನ್ರಿ?
ಹೌದು ಹೌದು
ಇವತ್ತಿನ ದಿವಸ ಹುಟ್ಟಿದ ಮಗನೂ ಅಷ್ಟ, ಮತ್ತವ್ರ ಹೊಟ್ಟಿಲೆ ಹುಟ್ಟಿದ ಮಗನೂ ಅಷ್ಟೇ ಅಂತ ತಿಳ್ಕೊಂಡು ಹೋಗೋದ ತಾಯಿ ಧರ್ಮ ಐತಿ.
ಹೌದು ಹೌದು ಅಷ್ಟಪ್ಪ. ಹಾ ಹಾ
ಮತ್ತ ಅಲ್ಯಾಕ ಧರ್ಮ ಇಲ್ಲ ಮಸ್ತರ.
ಹಾ ಹಾ
ನಿಮ್ಮ ಒಟ್ಟು ಮನೆ ಒಳಗ ಕೇಳ್ತನ್ನ, ಅಣ್ಣ ತಮ್ಮರಿಗೆ ಬೆನ್ನ ಬೇತಾಳ ಹುಟ್ಲ ಅಂತೇಳಿ ಶಾಪ ಕೊಟ್ರಿ.
ಏನ್ರಿ ಸರ?
ಈ ಧರ್ಮದ ಮಾತೇನ?
ಹಾ ಹಾ
ಯಾಕಪ್ಪ ಅಂದ್ರ ಸತ್ಯ ಧರ್ಮರು ಅಂದ್ರೆ ಹೆಂಗಿರ್ಬೇಕು?
ಹೆಂಗ್ರಿಪ್ಪ?
ಧರ್ಮರ ಬಾಯಿಂದ ಉಗುಳಿ ಹೋದಂತ ಉಗುಳ ಹೋದಂತ ಉಸಿ ಹೊಳ್ಳಿ ತೋಡಕ್ ಬರುದಿಲ್ಲ.
ಹೌದು ಹೌದು
ಇವತ್ತಿನ ದಿವಸ ಅಣ್ಣ ತಮ್ಮರೊಳಗ ಬೆನ್ನ ಬೇತಾಳ ಹುಣ್ಲೆ ಹುಟ್ಲೆ ಅಂತೇಳಿ ಶ್ರಾಪ ಕೊಡ್ತೀರಿ ಅಂದ್ರೆ ನೀವು ಎಂತ ಧರ್ಮರು?
ಹೌದು ಹೌದು. ಎಲ್ಲಿ ಉಳ್ದೈತಿ ನಿನ್ನ ಧರ್ಮ?
ಎಲ್ಲೈತೆ ಮಾಸ್ತರ್ ನಿನ್ ಧರ್ಮ?
ಹಾ ಹಾ
ಧರ್ಮದಿಂದ ನಡೆದವರು ಯಾರಪ್ಪ ಅಂದ್ರ ದೇವ್ರಾಗ್ಯಾರ. ಇಲ್ಲಿಗ ಏನು ಉಳಿದಿಲ್ಲ ಧರ್ಮ.
ಹಾ ಹಾ ಹೌದು ಹೌದು.
ಅಲ್ಲಿ ಮಾಸ್ತರ ದಾನ ಒಂದು ಮಾತು ಹೇಳ್ತಾನೆ ಕೇಳ.
ಏನ್ರಿ ಸರ?
ಉಮರಾಣಿ ಗ್ರಾಮದಲ್ಲಿ ತಂದೆ ಅನಂತರಾಯ, ತಾಯಿ ಸಿರಸಮ್ಮನ ಉದರದಿಂದ ಜನಿಸಿ ಬಂದಂತ
ಹಾ ಯಾರಿಪ್ಪ ನನ್ನವ್ವ?
ಯಾರಪ್ಪ ಅಂದ್ರ ದಾನಶೂರ ದಾನಮ್ಮ ದೇವಿ.
ಹಾ ಹಾ
ದಾನಶೂರ ದಾನಮ್ಮ ದೇವಿ ಅನ್ಸೋಬೇಕಂದ್ರ ಎಷ್ಟಪ್ಪ ಅಂದ್ರ ಒಂದು ಒಂದು ಬಗಶೇಟ ಅಣ್ಣ ಯಾಕೆ ಎಷ್ಟೋ ಶರಣರಿಗೆ ಉಣಿಸಳು ದಾನದಿಂದ ದಾನಶೂರ ದಾನಮ್ಮ ಆಗ್ಯಾಳ.
ಹಾ ಹಾ ಹೌದು ಹೌದು.
ಹಿಂಗ ನಿಮ್ಮ ಧರ್ಮದಿಂದ ಯಾರಾಗ್ಯಾರಪ್ಪ?
ಹಾ ಯಾರ ಹೆಸರು ಬಂದೈತಿ?
ಯಾರ ಹೆಸರು ಬಂದೈತಿ?
ಆಹಾ ಹೌದು ಹೌದು.
ಯಾರು ಇಲ್ಲ. ಯಾಕಪ್ಪ ಅಂದ್ರ ಇವತ್ತಿನ ದಿವಸ ಹೆಂಗಂದ್ರ ಬೀರಣ್ಣ, ಯಾನಂದ್ರ ಇವತ್ತಿನ ದಿವಸ ತಾಯಿ ತಂದೆ ಬಂಧು ಬಳಗ ಅಣ್ಣ ತಮ್ಮರು ಎಷ್ಟು ಚಂದ ರೀತಿಯಿಂದ ಅದಾರಂದ್ರ ಅವ್ರ ಇವ್ರಿಗೆ ಇವ್ರ ಅವ್ರಿಗೆ ದಾನ ಮಾಡ್ಕೋತ ಅದಾರ ಅಂದ ಬಳಕ ಚಂದ ಹಂಗೆ ಅದಾರ.
ಹೆಂಗ್ರಿಪ್ಪ? ಹಾ ಹೌದು ಹೌದು.
ಒಂದ್ ಮನಿ ಒಳಗ್ ಹೇಳ್ತಾನ ಬೀರಣ್ಣ,
ಏನ್ರಿ ಸರ?
ಅಣ್ಣ ತಮ್ಮರು ಇಬ್ರು ದುಡ್ಲಕ್ಕಿದ್ರಂದ್ರ ಹೌದಲ್ಲ?
ಹಾ ಹಾ. ಹೌದು ಹೌದು.
ಅವ್ರ ಧರ್ಮದಿಂದ ಇದ್ರಂದ್ರ ಮಸ್ತರ್ ನಿನ್ನ ಕೇಳ್ತಾನ, ಧರ್ಮದಿಂದ ಇದ್ರಂದ್ರ ಮತ್ ಒಬ್ಬ ಯಾವ್ರ ದುಡಿಲಿಕ್ಕಂದ್ರ ಅಲ್ಲಿ ತಂದ ದಾನ ರೊಕ್ಕ ದಾನ ಕೊಡ್ಲಿಕ್ಕಂದ್ರ ಹೆಂಗ ಸಿಗಾಡ್ತಾರ ಗೊತ್ತೈತೇನ?
ಹಾ ಹಾ. ಹಾ ಹಾ. ಹೌದು ಹೌದ.
ಅವ್ನ್ ತರ್ಬೇಕಲ್ಲ, ಅವ್ ತರಲ್ಯಾಕ?
ಆಹಾ, ಇವ್ ಮಾಡ್ಬೇಕಲ್ಲ, ನಾ ಯಾಕೆ ಮಾಡ್ಲಿ?
ಯಾಕಪ್ಪ ಅಂದ್ರ ಈ ಮಾಯದ ಪ್ರಪಂಚ ಮೊದಲು ಎತ್ತರದಿಂದ ನಡೆದೈತಪ್ಪ ಅಂದ್ರ ಒಬ್ಬರಿಗೊಬ್ಬರಿಗೆ ದಾನ ಮಾಡ್ಕೊತ ಹೋಗ್ಬೇಕು ಅಂದಾಗ ಚಲೋ ತಾರ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕೆ ವಿಷಯ ಹೆಂಗಂದ್ರ ವೀರಣ್ಣ, ನಮಗ ಇನ್ನೊಂದು ಮಾತೇನಂದ್ರ
ಹೆಂಗ್ರಿಪ್ಪ? ಏನ್ರಿ ಸರ?
ಮುರುಸಿದ್ದೇಶ್ವರ ಮುರ್ಸಿದ್ದ ಮುರುಗುಂಡ್ಯಾಗ ಮುರ್ಸಿದ್ದಾದ ಕೊಡೋರಿಗೆ ಹೋಗಿ ವಿಠ್ಠಲ ಬೀರದೇವ್ರ ಯಾಕಾದರು
ಹಾ ಹಾ. ಹಾ ಹಾ. ಯಾಕೆ ನಾಮ ಬತ್ತು ಹೌದು ಹೌದು.
ಕೇಳ್ಯಾರಿಲ್ರಿ? ಯಾಕಪ್ಪ ಅಂದ್ರ ಆ ವಿಷಯ ಹೆಂಗಂದ್ರ ಬಿಡುಗಡೆ ಮಾಡಂದ್ರ ಮಾಡ್ತೀವಿ,
ಹೌದು ಹೌದು. ದೈವದಾರ ಹೇಳ್ರಿ ಅಂದ್ರೆ ಬಿಡಿಸ್ತೀವ, ಹಾ ಹಾ.
ಬಿಡತ್ತೀವ್. ಇನ್ಕ ಪ್ರಥಮ ಸಂಧಿಗೆ ಬಂದ್ ಏನ್ ಹೇಳ್ರಿ ನಾವು ಕೇಳಿದ್ರು ಗೊತ್ತೈತೇನ್ರಿ?
ಹಾ ಹಾ.
ಯಾರಪ್ಪ ಅಂದ್ರ ಅರಕೇರಿಯ ಮೋಗ ಸಿದ್ಧ ಮುರ್ಸಿದ್ದ ಏನು ಸಂಬಂಧ ಅಂದಾಗ ಆ ಕತಿ ಎಲ್ಲಿ ಒಯ್ದು ಎಲ್ಲಿ ಹಚ್ಚಿರು, ಆ ಕತಿ ಹೆಂಗೈತಿ ಮೊದಲು ಕೇಳಿದ
ಹಾ ಹಾ. ಹಾ, ಇಲ್ಲಿ ಕೇಳ, ಇಲ್ಲಿ ಮೊದಲ.
ನೀವು ಹೇಳುವಂತ ಪ್ರಶ್ನೆ ಏನೈತಿ ಈ ಸಂವಾದ ರೂಪದಾಗ ಬಿಡುಗಡೆ ಮಾಡ್ತಾನ ಮಾಸ್ತರಲ್ಲ. ಎಷ್ಟು ಮಂದಿ ಮಾತಾಡ್ತೀರಿ ನಿಮ್ಮ ಮ್ಯಾಳ್ನಾಗ ಎಲ್ಲಾರು ಕೇಳ್ಕೋರಿ.
ಹೌದು ಹೌದು.
ಯಾನಪ್ಪ ಅಂದ್ರ ವೀರಣ್ಣ, ಮಾಳಿಂಗರಾಯ ಗುರುವಿನ ಭಕ್ತಿ ಮಾಡಿ ಶಿವ ಪಾರ್ವತಿನ ಎಲ್ಲಿ ಇಳಿಸಿದಪ್ಪ ಅಂದ್ರ ಧರೆಗಿಳಿಸ್ತಾನ.
ಹಾ ಹಾ. ಹಾ ಹಾ. ಹೌದು ಹೌದು.
ಧರೆಗಿಳಿಸಿದ ಬಳಿಕ ಏನು ಕೇಳ್ತಾನ ಗೊತ್ತೈತನ?
ಏನು ಕೇಳ್ತಾನ್ರಿಪ್ಪ?
ಏನಪ್ಪಾ ಅಂದ್ರ ಮಕ್ಕಳಿಗೆ ಬಡತನ ಇರಲಿ, ಭಕ್ತರಿಗೆ ಸಿರಿತನ ಇರಲಿ.
ಹಾ ಹಾ. ಸಿರಿತಾನ ಇರಲಿ, ಹೌದು ಹೌದು.
ವರ್ಷಕ್ಕೊಮ್ಮೆ ಅರಸ ದೀಪಾವಳಿ ದಿವಸ ನನಗ ನೀ ಮುಂಡಾಸರು ಆಯಾರ ತಂದು ಉಡಿಸ್ಬೇಕು ಕೊಡಬೇಕು ಅಂದಾಗ ಆವಾಗ ಪರಮಾತ್ಮ ಏನಪ್ಪಾ ಅಂದ್ರ ಮುಂಡಾಸದ ಆಯಾರ ಏನೈತ್ ನೋಡ ದಾನ ಮಾಡಿ ಹೋಗ್ಯಾನ.
ಏನಾಗಬೇಕ್ರಿಪ್ಪ? ಹಾ ಹಾ. ಹೌದು ಹೌದು. ದಾನ ಹೌದು ಹೌದು.
ದಾನ ಮಾಡಿ ಹೋದಿಲ್ಲ. ಆವಾಗ ಏನಾಕೈತಿ ಅಂದ್ರ ಮಾಳಿಂಗರಾಯನ ಭಕ್ತಿ 4 ಮೂಲೆಲ್ಲ 8 ಮೂಲಿಗೆ ಅವನ ಹೆಸರು ಅಜರಾಮರವಾಗಲಾಕತ್ತೈತಿ.
ಹೌದು ಹೌದು.
ಆವಾಗ ಪಂಢರಪುರ ಪಾಂಡುರಂಗ ಗರ್ವುಂಟಾಕೈತಿ. ಏನಾಕೈತಿ?
ಹಾ ಹಾ. ಏನಾಕೈತ್ರಿಪ್ಪ?
ಇವತ್ತಿನ ದಿವಸ ಮಾಳಿಂಗರಾಯನ ಹೆಸರು ಇಷ್ಟು ಕೀರ್ತಿ ಬೆಳಿಲಕ್ಕ ಕಾರಣ ಆ ಗುರು ಯಾರದಾರು ಅವ್ರು ನೋಡ್ಬೇಕಂದಾಗ ಅವಾಗ ಏನ್ ಮಾಡ್ತಾನಪ್ಪ ಅಂದ್ರ ಮುತ್ತಾನೆ ರೂಪ ತೊಟ್ಟು ಎಲ್ಲಿ ಬರ್ತಾನ?
ಹಾ ಹಾ.
ಹುಲಿಜಂತಿಗೆ ಬರ್ತಾನ.
ಹೌದು ಹೌದು.
ಯಾರು ಬರ್ತಾರೋ?
ಯಾರಿಪ್ಪ? ಪಂಢರಪುರ ವಿಠಲ.
ಪಂಢರಪುರ ಪಾಂಡುರಂಗ ಎಲ್ಲಿ ಬರ್ತಾನಪ್ಪ ಅಂದ್ರ ಹುಲಜಂತಿ ಗ್ರಾಮಕ್ಕ ಬರ್ತಾನು.
ಹೌದು ಹೌದು.
ಹುಲಜಂತಿ ಗ್ರಾಮಕ್ಕ ಮಾಳಿಂಗರಾಯ ಈಗ 4 ಮಂದಿ ಮಕ್ಕಳು, ರೇಬರಾಯ, ಬೀರಮುತ್ಯ, ಸೋಮುತ್ಯ, ಕಡಿ ಹುಟ್ಟ ಕಣ್ಣು ಮುತ್ಯ.
ಹಾ ಹಾ. ಹಾ ಹಾ.
ಆ 4 ಮಂದಿ ಮಕ್ಕಳಿಗೆ ಏನ್ ಹೇಳ್ತಾರಪ್ಪ ಅಂದ್ರ ಯಾರ ತಂದೆ ಮಾಳಿಂಗರಾಯ ಹೇಳಿರ್ತಾನ, ಕಷ್ಟ ಐತಿ ಕಷ್ಟ ಅಂತ ಹೇಳಿ ಬಂದವರಿಗೆ ದಾನ ಮಾಡ್ರಿ, ಅನ್ನ ಬೇಕಂತ ಬಂದವರಿಗೆ ದಾನ ಮಾಡ್ರಿ, ವಸ್ತ್ರ ಬೇಕಂತವ್ರಿ ಬೇಡದವ್ರಿಗೆ ದಾನ ಮಾಡ್ರಿ ಅಂದಾಗ ಅವಾಗ ಏನಾಕೈತಪ್ಪ ಅಂದ್ರ 4 ಮಂದಿ ಮಕ್ಕಳಂತ ಯಾರು ಬರ್ತಾರ?
ಏನ್ ಹೇಳ್ತಾನ? ಹೌದು ಹೌದು. ಹಾ ಹಾ. ಹಾ ಹಾ.
ಪಂಢರಪುರ ಪಾಂಡುರಂಗ ಬಂದ ನಿಂದಿರ್ತಾನ.
ಹೌದು ಹೌದು. ನಿತ್ತ.
ನಿತ್ತ ಯಾಕಪ್ಪ ಅಂದ್ರ ವೇಷಧಾರಿ ಇರ್ತಾನು, ಮುಪ್ಪನ ಮುದುಕಾಗಿರ್ತಾನು.
ಹಾ ಹಾ.
ಅವಾಗ ಮಕ್ಕಳಿಗೆ ಗೊತ್ತಾಗಲ್ಲ, ಮಕ್ಕಳಿಗೆ ಕೇಳ್ತಾನ.
ಏನು ಕೇಳ್ತಾನಪ್ಪ?
ಯಪ್ಪ, ಇವತ್ತು ನೀವು ಬೇಕಾದ ಬೇಡಾದ ಎಲ್ಲ ನಮಗ ಕೊಡ್ಲಾತ್ತೀರಿ, ಆದ್ರ ನಿನ್ನ ಅಪ್ಪ ಎಲ್ಲದಾನ ಅಂದಾಗ, ಅವಾಗ ಎಲ್ಲಿ ಕೈ ಮಾಡ್ತಾರಪ್ಪ ಅಂದ್ರ, ಮಡ್ಡಿ ಮ್ಯಾಗ ಕುರಿ ಕಾಯ್ಲಾಕತ್ತೆ ನಮ್ಮ ಅಪ್ಪ, ಅಲ್ಲಿ ಹೋಗಿ ನೋಡ್ರಿ ಅಂದಾಗ, ಯಾರು ಪಂಢರಪುರ ಪಾಂಡುರಂಗ ಎಲ್ಲಿ ಬರ್ತಾನೋ?
ಹಾ ಹಾ. ಹೌದು ಹೌದು. ಎಲ್ಲಿ ಮಾಡ್ತಾರ್ರಿ ಸರ? ಹೌದು ಹೌದು.
ಬೀಜ ಗುತ್ತಿ ಮ್ಯಾಗ ಬರ್ತಾನ.
ಬಂದ.
ತ್ರಿಕಾಲ ಜ್ಞಾನಿ ಆದಂತ ಮಾಳಿಂಗರಾಯ ಯಾರು ಪಂಢರಪುರ ಪಾಂಡುರಂಗನ ಆತ್ಮಧ್ಯಾನಿ ಒಳಗ್ ಖೂನ ಹಿಡಿತಾನ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಆತ್ಮಧ್ಯಾನಿ ಒಳಗ್ ಖೂನ ಹಿಡಿದು ಕೇಳ್ತಾನ ಮಾಳಿಂಗರಾಯ.
ಏನು ಕೇಳ್ತಾನಪ್ಪ?
ಯಪ್ಪ, ಇವತ್ತಿನ ದಿವಸ ಪಂಢರಪುರ ಪಾಂಡುರಂಗ ನೀ ಹೆಗಲ್ಬೇಕು ಯಾನಪ್ಪ ಅಂದ್ರ ಸೊಂಟ ಮ್ಯಾಗ ಕೈ ಇಟ್ಟುಕೊಂಡು ಭಕ್ತರಿಗೆ ಬೇಡಿದೆಲ್ಲ ಕೊಡವ.
ಹಾ ಹಾ.
ಇವತ್ತಿನ ದಿವಸ ನನ್ನಂತಕ್ಕ ಬರಲಾಕ ಕಾರಣ ಏನಂದಾಗ, ಏನ ಕಾರಣ ಅಂದಾಗ, ಅವಾಗ ಏನ್ ಕೇಳ್ತಾನ ಪಂಢರಪುರ ಪಾಂಡುರಂಗ?
ಏನಾಕೈತ್ರಿ ಸರ? ಏನ್ ಕೇಳ್ತಾನ್ರಿ?
ಇವತ್ತಿನ ದಿವಸ ನನ್ನ ನೀ ಮಾಳಿಂಗರಾಯನ ಹೆಸರು ಜಗದಾಗ ಅಜರಮರ ಆಗ್ಬೇಕಂದ್ರ ನೀ ಮಾಡ್ಕೊಂಡು ಗುರು ಎಲ್ಲದಾನಂತ ಕೇಳ್ತಾನ.
ಹಾ ಹಾ. ಹೌದು ಹೌದು.
ಅವಾಗ ಏನ್ ಮಾಡ್ತಾನಪ್ಪ ಅಂದ್ರ ಮಾಳಿಂಗರಾಯ ಎಲ್ಲಿಪ್ಪ ಅಂದ್ರ ಸೊನ್ಯಾಳ ದಡ್ಡಿ ಕಡೆ ಕೈ ಮಾಡ್ತಾನು.
ಏನ್ ಮಾಡ್ತಾನ್ರಿ ಸರ? ಹಾ ಹಾ.
ಪಂಢರಪುರ ಪಾಂಡುರಂಗ ಮಾಳಿಂಗರಾಯ ಕೇಳಿದ ಬಳಕ ಮಾಳಿಂಗರಾಯ ನನ್ನ ಗುರು ಎಲ್ಲದಾನಪ್ಪ ಅಂದ್ರ ಸೊನ್ಯಾಳದ ಗುಡ್ಡದ ಮ್ಯಾಗ ಕೈ ಮಾಡಿದ ಬಳಕ ಪಂಢರಪುರ ಪಾಂಡುರಂಗ ಏನಪ್ಪಾ ಅಂದ್ರ ಯಾರು ಗುರು ಅದಾರ ಅಂತೇಳಿ ನೋಡಬೇಕಂತೇಳಿ ಗುರು ಬೀರದೇವ್ರು ನೋಡ್ಕೋತ ಹೊಡ್ಕೋತ ಹೊಡ್ಕೋತ ಹೋಗ್ತಾನ.
ಹಾ ಹಾ. ಹಾ ಹಾ.
ಹೊಡ್ಕೋತ ಹೊಡ್ಕೋತ ಹೋದ ಸಂದರ್ಭದಾಗ ಯಾರಪ್ಪ ಅಂದ್ರ ಬೀರದೇವ್ರ.
ಹಾ ಹಾ.
ಬೀರದೇವ್ರ ಇದ್ದವ ಏನ್ ಮಾಡ್ತಾನಪ್ಪ ಅಂದ್ರ ಕೋಲಮಿಂಚ್ ಹೊಡೆದ ಎಲ್ಲಿ ಬರ್ತಾನು?
ಹೌದು ಹೌದು.
ಮೂರೂರು ಎಲ್ಲಿಪ್ಪ ಅಂದ್ರ ಮುರುಗುಂಡಿ.
ಹೌದು ಹೌದು.
ಮೂರೂರು ಮುಂಗಡಿ ಅಂತ ಹೌದಲ್ಲ?
ಆ ಚಂದ್ರಗುಂತಿ.
ಅಗರಾಣಿ ದಂಡೆ ಮ್ಯಾಲ ಮುರುಗುಂಡಿ ಸೀಮ್ಯಾಗ ಬರ್ತಾನ ಬೀರಣ್ಣ.
ಹೌದು ಹೌದು.
ಆವಾಗ ಪಾಂಡುರಂಗ ಹೊಡ್ಕೋತ ಹೊಡ್ಕೋತ ಎಲ್ಲಿ ಬರ್ತಾನಪ್ಪ ಅಂದ್ರ ಮೂರೂರು ಯಾವುದು?
ಆಹಾ, ಮರುಗುಂಡಿಗೆ.
ಈ ಮಗಗ ಇವಂಗ ಊಟ ಹೆಚ್ಚಾಗೈತ್ರಿ ಅದು.
ಆಹಾ.
ನಾ ಹಾದಿ ತಪ್ಪಬೇಕಂತ ಹೇಳಿ ಮಾತಾಡ್ತಾನ ಮತ್ತ ಹಾ ಅನ್ನತಾನೆ.
ಸಿರ ಹೆಚ್ಚಾಗೈತಲ್ರಿ ಸಿರ.
ಇಟ್ಟು ಬರತ್ತವ್ರ ಐತಿ.
ಮುರುಗುಂಡಿಗೆ ಬಂದು ಏನಪ್ಪಾ ಅಂದ್ರ ಬೀರದೇವರ ಲಿಂಗ ರೂಪ ತಾಳಿ ಏನು ಕುಂಡಿರ್ತಾನ ನೋಡು.
ಹಾ ಹಾ.
ಅವಾಗ ಪಂಢರಪುರ ಪಾಂಡುರಂಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಲಿಂಗ ಏನ ಜಗ್ಗಾಳಕ್ ಹೋತಾನೋ ಅಲ್ಲಿ ಲಿಂಗ ಮುರಿದು ಬಿಡ್ತೈತಿ.
ಹೌದು ಹೌದು.
ಲಿಂಗ ಮುರಿದು ಬಳಕ ಏನಾಕೈತಿಪ್ಪ ಅಂದ್ರ ಅಲ್ಲ ತಂದ ಬೀರದೇವರ ಹೆಸರು ಏನಪ್ಪಾ ಅಂದ್ರ ಲಿಂಗ ಮುರಿದೈತಿ ಅಂತ ಹೇಳಿ ಮುರುಸಿದ್ದ ಅಂತ ಹೇಳಿ ನಾಮಕರಣ ಆಗೈತಿ.
ಹೌದು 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 ಹೌದು.
ಹೌದಲ್ಲ?
ಆಹಾ.
ಇಲ್ಲಿ ಪ್ರಶ್ನೆ ಹೇಳಿದಂತ ನಿಮ್ಮ ಉತ್ತರ ಎಲ್ಲಿ ಬರ್ತೈತಿ ಇಲ್ಲಿ ಕೇಳ್ರಿ ಮಾಸ್ತರ್.
ಆಹಾ.
ಮುರ್ಷಿದ್ ಹೆಂಗಾದಂದ್ರ ಲಿಂಗ ಬೀರನ ದೇವರ ಏನಪ್ಪಾ ಅಂದ್ರ ಪಾಂಡುರಂಗ ಮಾಳಿಂಗರಾಯನ ಗುರು ಹುಡ್ಕೋತ ಬರ್ಬೇಕಂದಾಗ ಹುಲಜಂತಿದಿಂತ್ರ ಏನು ಬಂದಾನ ನೋಡ.
ಆಹಾ.
ಎಲ್ಲಿ ಬಂದಾನ ಮುರ್ಷಿದ್ದ? ಇಲ್ಲಿ ಮುರುಗುಂಡ್ಯಾಗ ಬಂದಾನ. ಇಲ್ಲಿ ಸಿಕ್ಕಾನ ಯಾರು? ಬೀರದೇವ್ರ.
ಹೌದು ಹೌದು.
ಬೀರದೇವ್ರ ಸಿಕ್ಕಾನು. ಆ ವಿಠ್ಠಲ ದೇವ್ರ ಇದ್ದವ ಲಿಂಗ ಮುರಿದಾನ ಅಂತೇಳಿ ಮುರ್ಷಿದ್ ಅಲ್ಲಿ ನಾಮಕರಣ ಆಗೈತಿ.
ಹೌದು ಹೌದು.
ಮುರ್ಷಿದ್ ಆಗೋಕ್ಕಿಂತ ಮೊದಲು ಅವ್ರ ಹೆಸರೇನ?
ಆಹಾ, ಬೀರದೇವರ.
ಯಾಕಪ್ಪ ಅಂದ್ರ ಮುರ್ಷಿದ್ದ ಬೀರದೇವ್ರ ಅದಾನಪ್ಪ ಅಂದ್ರ ಅವಂಗ ಬೀರದೇವ್ರ ಅನ್ಬೇಕು.
ಹೌದು ಹೌದು.
ಬೀರದೇವ್ರ ಅವತಾರ ಮುರ್ಷಿದನ ಅವತಾರ ಐತಿ.
ಆಹಾ.
ಮುಂದೆ ಏನಾಕೈತಪ್ಪ ಅಂದ್ರ ಪಾಂಡುರಂಗ ಇದ್ದವ ಏನಪ್ಪಾ ಅಂದ್ರೆ ಇಲ್ಲಿ ಸೇವಾ ಮಾಡ್ಕೋತ ಮುರ್ಷಿದನ ಕರ್ಕೋತ ಎಲ್ಲಿ ಹೋದ? ಕೊಡೋಲಿ ಗ್ರಾಮಕ್ಕೆ ಹೋದ.
ಹಾ, ಪಟ್ಟಣ ಕಡೋಲಿ.
ಪಟ್ಟಣ ಕೊಡೋಲಿ ಗ್ರಾಮಕ್ಕೆ ಹೋದ. ಇಲ್ಲಿ ಐತ್ ನೋಡ್ರಿ ಮಸ್ತರ್ ಉತ್ತರ.
ಹೌದು ಹೌದು ಹೌದು.
ಎಲ್ಲಾರು ಚಿತ್ತಿಟ್ಟು ಕೇಳ್ರಿ.
ಹಾ ಹಾ.
ಇವತ್ತಿನ ದಿವಸ ಏನು ಸರಜೋಡಿ ಕಲಾವಿದರು ಪ್ರಶ್ನೆ ಮಾಡಿರಂದ್ರ ಮುರುಗುಂಡಿ ಮುರ್ಸಿದ್ದ, ಮುರುಗುಂಡಿ ಗ್ರಾಮದಾಗ ಮುರ್ಸಿದ್ದ ಆಗ್ಯಾನ.
ಹಾ
ಅದೇ ಮುರ್ಸಿದ್ದ ಮತ್ತ ಪಂಢರಪುರ ವಿಟ್ರಾಯ ಮುಂದೆ ಹೋಗಿ ಕೊಡೋಳಾಗಿ ಯಾಕೆ ವಿಠ್ಠಲ ವೀರದೇವರಾಗ್ಯಾರು?
ಹಾ ಹಾ.